ನಿಮ್ಮ ಮನೆಯ ಸುತ್ತಲೂ ಈ ಮರಗಳಿದ್ದರೆ ಹಾವುಗಳು ಯಾವ ಕ್ಷಣದಲ್ಲಾದರೂ ಎಂಟ್ರಿ ಕೊಡಬಹುದು. ಮಳೆಗಾಲದಲ್ಲಿ ಈ ಸಸ್ಯಗಳು ಜೀವದ ಅಪಾಯಕ್ಕೆ ಕಾರಣವಾಗಬಹುದು. ಈ ವಿಡಿಯೋ ನೋಡಿ, ಯಾವ ಮರಗಳು ಹಾವುಗಳನ್ನು ಆಕರ್ಷಿಸುತ್ತವೆ ಎಂಬ ಸತ್ಯ ತಿಳಿದುಕೊಳ್ಳಿ. ಹಾವುಗಳನ್ನು ಹೆಚ್ಚು ಆಕರ್ಷಿಸುವ ಮರಗಳಿವು. ಮನೆಯಲ್ಲಿ ಇವುಗಳಿದ್ದರೆ ಇಂದೇ ತೆಗೆದುಹಾಕಿ. ಮಳೆಗಾಲ ಎಂದ ಕೂಡಲೇ ಮನಸ್ಸಿಗೆ ತಂಪಾದ ವಾತಾವರಣ, ಹೊಸ ಹುಮ್ಮಸ್ಸು ಮೂಡುತ್ತದೆ. ಆದರೆ ಸೀಸನ್ ಅನ್ನು ನಿರ್ಲಕ್ಷಿಸಿದರೂ ಅನೇಕ ಅಪಾಯಗಳು ಉಂಟಾಗಬಹುದು. ಅದರಲ್ಲೂ ಮಳೆಗಾಲದಲ್ಲಿ ಕೀಟಗಳು ಮತ್ತು ಹಾವುಗಳ ಕಾಟ ಕೂಡ ಹೆಚ್ಚಾಗುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಇದರಿಂದಾಗಿ ಅವು ಹೊರಗೆ ಬಂದು ಒಣ ಬೆಚ್ಚಗಿನ ಸ್ಥಳಗಳನ್ನು ಹುಡುಕುತ್ತಾ ಮನೆಗಳಿಗೆ ಎಂಟ್ರಿ ಕೊಡುತ್ತದೆ. ಈ ಸಮಯದಲ್ಲಿ ಕೆಲವು ಮರಗಳು ಮತ್ತು ಸಸ್ಯಗಳು ಹಾವುಗಳನ್ನು ತನ್ನತ್ತ ಆಕರ್ಷಿಸುತ್ತವೆ. ಆದ್ದರಿಂದ ಅವು ನಮ್ಮ ಮನೆಗಳು, ಹೊಲಗಳು ಮತ್ತು ತೋಟಗಳ ಸುತ್ತಲೂ ಇದ್ದರೆ ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಬಾಳೆ ಮರಗಳು ಹಾವುಗಳಿದ್ದರೆ ಅಚ್ಚುಮೆಚ್ಚಿನವು. ಅವು ತೇವಾಂಶವುಳ್ಳ ಮತ್ತು ನೆರಳಿನ ವಾತಾವರಣವನ್ನು ಒದಗಿಸುತ್ತವೆ. ಹಾವುಗಳು ಬಾಳೆ ಮರಗಳ ಬೇರುಗಳ ನಡುವೆ ಮತ್ತು ಕಾಂಡಗಳಲ್ಲಿ ಸುಲಭವಾಗಿ ಅಡಗಿಕೊಳ್ಳಬಹುದು. ಅದಕ್ಕಾಗಿಯೇ ಮಳೆಗಾಲದಲ್ಲಿ ಬಾಳೆ ಮರಗಳಿರುವ ಮನೆಗಳಲ್ಲಿ ಹಾವುಗಳು ಹೆಚ್ಚಾಗಿ ಕಂಡುಬರುತ್ತವೆ. ಬೇಸಿಗೆಯಲ್ಲಿ ಆಲದ ಮರಗಳು ನೆರಳು ನೀಡುತ್ತಿದ್ದರೂ ಮಳೆಗಾಲದಲ್ಲಿ ಅವು ಅಪಾಯಕಾರಿಯಾಗಿವೆ. ಈ ಮರಗಳ ದಪ್ಪ ಬೇರುಗಳು ಮತ್ತು ಗಟ್ಟಿಯಾದ ಕೊಂಬೆಗಳು ಹಾವುಗಳು ಹತ್ತಿ ಅಡಗಿಕೊಳ್ಳಲು ಸುಲಭವಾಗುತ್ತದೆ. ಹೆಚ್ಚಿನ ಹಾವುಗಳು ಇದರ ನೆರಳಿನಿಂದಾಗಿ ಅಲ್ಲೇ ಇದ್ದು ಬಿಡುತ್ತದೆ. ಬಿದಿರಿನ ಮರಗಳು ಹಾವುಗಳಿಗೆ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ದಟ್ಟವಾದ ಬಿದಿರಿನ ತೊಪ್ಪೆಗಳಿಂದ ಕೆಳಗಿರುವ ಮಣ್ಣು ಯಾವಾಗಲೂ ತೇವಾಂಶದಿಂದ ಕೂಡಿರುತ್ತದೆ. ಹಾವುಗಳು ವಿಶ್ರಾಂತಿ ಪಡೆಯಲು ಅಂತಹ ಸ್ಥಳಗಳನ್ನು ಆರಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಬಿದಿರಿನ ಗುಹೆಗಳಲ್ಲಿ ಹಾವುಗಳು ಅಡಗಿಕೊಳ್ಳುವುದು ನೋಡುವುದು ಸಹ ಸಾಮಾನ್ಯವಾಗಿದೆ. ತುಳಸಿ ಸಸ್ಯವನ್ನು ಪವಿತ್ರವೆಂದು ಪರಿಗಣಿಸಲಾಗಿದ್ದರೂ ಅದರ ಸುತ್ತಲೂ ಬೆಳೆಯುವ ಹುಲ್ಲು ಮತ್ತು ಪೊದೆಗಳು ಹಾವುಗಳಿಗೆ ಅತ್ಯುತ್ತಮವಾದ ಆಶ್ರಯವನ್ನು ಒದಗಿಸುತ್ತವೆ. ಆದ್ದರಿಂದ ಮಳೆಗಾಲದಲ್ಲಿ ತುಳಸಿ ಸಸ್ಯದ ಸುತ್ತಲೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಬೇವಿನ ಮರಗಳು ನೈಸರ್ಗಿಕವಾಗಿ ಕೀಟನಾಶಕ ಗುಣಗಳನ್ನು ಹೊಂದಿದ್ದರೂ ಒಣ ಎಲೆಗಳು ಮತ್ತು ತೇವಾಂಶವುಳ್ಳ ವಾತಾವರಣವು ಹಾವುಗಳಿಗೆ ಸುರಕ್ಷಿತ ತಾಣವಾಗಿದೆ. ಮನೆಯ ಬಳಿ ಬೇವಿನ ಮರವಿರುವುದು ಒಳ್ಳೆಯದು, ಆದರೆ ಅದರ ಸುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಇದರಿಂದ ಒಣ ಎಲೆಗಳು ಸಂಗ್ರಹವಾಗುವುದಿಲ್ಲ.
ಓಲಿಯಾಂಡರ್ ಮತ್ತು ರಸಭರಿತ ಸಸ್ಯಗಳಂತಹ ಹೂ ಬಿಡುವ ಸಸ್ಯಗಳು ಸಹ ಹಾವುಗಳನ್ನು ಆಕರ್ಷಿಸುತ್ತವೆ. ಅವುಗಳ ದಪ್ಪ ಎಲೆಗಳು ಮತ್ತು ಸಸ್ಯಗಳ ನಡುವಿನ ಸ್ಥಳಗಳನ್ನು ಹಾವುಗಳಿಗೆ ಅಡಗಿಕೊಳ್ಳುವ ಸ್ಥಳಗಳನ್ನು ಒದಗಿಸುತ್ತವೆ. ಈ ಮಾಹಿತಿ ನಿಮ್ಮ ಕುಟುಂಬದ ಸುರಕ್ಷತೆಗೆ ಬಹುಮುಖ್ಯ. ಇಂತಹ ಮರಗಳು ನಿಮ್ಮ ಮನೆಯ ಸುತ್ತಲಿದ್ದರೆ ಇಂದೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರು ಕೂಡ ಎಚ್ಚರಿಕೆಯಿಂದ ಇರಲಿ. ಮತ್ತು ಇನ್ನಷ್ಟು ಆರೋಗ್ಯಕರ ಹಾಗೂ ಸುರಕ್ಷತಾ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.